ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತಿರೋದು congress ತಾನೆ. ನಮಗಾಗ್ತಾ ಇರೋ ಯಾರೋ ಟಿವಿಯಲ್ಲೇ ಯೂಟ್ಯೂಬ್ ಅಲ್ಲಿ ಹೇಳ್ಬಿಟ್ರು ಅಂತ ನೀವ್ ಹೆಂಗಕ್ಕ ಬಿಜೆಪಿಗೆ ಹಾಕ್ತೀರಾ? ತೇಜಸ್ವಿ ಸೂರ್ಯ ಒಬ್ಬ ಅಯೋಗ್ಯ, ತೇಜಸ್ವಿ ಸೂರ್ಯ ಒಬ್ಬ ಅಸಮರ್ಥ. ತೇಜಸ್ವಿ ಸೂರ್ಯ ನೀನು ತಾಕತ್ತಿದ್ರೆ ಇದೇ ಸರ್ಕಲ್ ಅಲ್ಲಿ ಬಹಿರಂಗ ಚರ್ಚೆ ಬಾ. ನಿಮ್ ಸರ್ಕಾರ ಏನ್ ಮಾಡಿದ್ಯೋ ಹೇಳು, ನಮ್ ಸರ್ಕಾರ ಏನ್ ಮಾಡಿದ್ಯೋ ನಾವು ಹೇಳ್ತೀವಿ. ಅಮ್ಮ, ರಸ್ತೆಗಳು ಹಾಕಿದ್ದು, ಬಿಲ್ಡಿಂಗ್ ಕಟ್ಟಿದ್ದು, ದೇವಸ್ಥಾನಗಳು ಕಟ್ಟಿದ್ದು, ಸ್ಕೂಲ್ ಕಟ್ಟಿದ್ದು, I I T ತಂದಿದ್ದು, ಏಮ್ಸ್ ತಂದಿದ್ದು, ಎಲ್ ಐ ಸಿ ತಂದಿದ್ದು, ಬಾಂಗ್ಲಾದೇಶ್ ಲಿಬರೇಷನ್ ಮಾಡಿದ್ದು, ಲುಕ್ ಈಸ್ಟ್ ಪಾಲಿಸಿ ತಂದಿದ್ದು, ಪೋಖ್ರಾನ್ ತಂದಿದ್ದು, ಬ್ಯಾಂಕ್ಗಳು ನ್ಯಾಷನಲೈಸ್ ಮಾಡಿದ್ದು ಎಲ್ಲ ನಾವು ಮಾಡಿದ್ರೆ ಈ ಬಿಜೆಪಿ ಅವರು ಫಾಲ್ಸ್ ಸೀಲಿಂಗ್ ಹಾಕಿ ಬಿಲ್ಡಪ್ ಕೊಟ್ರೆ ಇರಕ. ಈಗ ನೀನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಸೈಟ್ ತೆಗೆದು ಮನೆ ಕಟ್ಟಿ ಎಲ್ಲಾ ಕಷ್ಟಪಟ್ಟಿರ್ತೀಯ. ನಿನ್ ಮನೆಗ್ ಸೊಸೆ ಬಂದು ಎಸಬ್ ಕರ್ ಮೇಯಿ ಬನಾಯ ಅಂದ್ರೆ ಬೇಜಾರಾಗಲ್ಲ ಆಗುತ್ತಾ ಇಲ್ಲ? ಅಲ್ಲಮ್ಮ, ಈಗ ನೀನ್ ಇಪ್ಪತ್ತೈದು ವರ್ಷ ಮನೆ ಕಟ್ಟಿ ಬೆಳೆಸಿರ್ತೀಯ. ನಾವು ಈ ಈ ದೇಶ ಅನ್ನೋ ಮನೆ ಎಪ್ಪತ್ತೈದು ವರ್ಷ ಕಟ್ಟಿದೀವಿ. ಇವ್ರು ಬಂದ್ಬಿಟ್ಟು ಸ್ವಲ್ಪ ಒಂದ್ ಬ್ಯಾಗಲ್ಲಿ ಒಂದಷ್ಟು ತಗೊಂಡ್ ಬಂದ್ಬಿಟ್ಟು ಎಲ್ಲ ನಾವೇ ಮಾಡಿದ್ದಂದ್ರೆ ಬಿಜೆಪಿ ನಮ್ಗೆ ಕೊಟ್ಟಿದ್ದು ಚೊಂಬು. ಹೇಳ್ಬೇಕು, ಬಿಜೆಪಿ ನಮ್ಗೆ ಏನ್ ಕೊಡ್ತು? ಬಿಜೆಪಿ ಏನ್ ಕೊಡ್ತು? ಜೋರಾಗಿ ಹೇಳ್ಬೇಕು ಬೆಂಜಿ. ಬಿಜೆಪಿ ಏನ್ ಕೊಡ್ತು? ಬಿಜೆಪಿ ಏನ್ ಕೊಡ್ತು? ಬಿಜೆಪಿ ಏನ್ ಕೊಡ್ತು? ಎಲ್ಲಿ ಎಲ್ರು ಹಿಂಗ್ ಕೈಯತ್ತೆ ಈಗ ಜೋ ಅಮ್ಮ ಜೋರಾಗಿ ಹೇಳ್ಬೇಕು. congress ಪಾರ್ಟಿ ಕೆ ಸೌಮ್ಯ ರೆಡ್ಡಿರವರಿಗೆ ನಮ್ಮ ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಎಷ್ಟು? ಅದೇ ಆ ಇದರಲ್ಲಿ ಮೂರನೇ ನಂಬರ್ ಪಕ್ಕ ಸೌಮ್ಯ ರೆಡ್ಡಿ ಅವರ ಹೆಸರಿರುತ್ತೆ. ನೀಟಾಗಿ ಅದನ್ನ ಒತ್ತಬೇಕು, ಆಯ್ತಾ? ನಡೆ ಏ ಈ ಸಲ ನಮ್ಮ ಕ್ರಮ ಸಂಖ್ಯೆ ಮೂರು, ರಿಸಲ್ಟ್ ಇಂದ ತೇಜಸ್ವಿ ಸೂರ್ಯಗೆ ಮೂರು. ನಮ್ಮ ಕ್ರಮ ಸಂಖ್ಯೆ ಮೂರು, ತೇಜಸ್ವಿ ಸೂರ್ಯಗೆ ಮೂರು. ಅಮ್ಮ, ಎಷ್ಟು ಕ್ರಮ ಸಂಖ್ಯೆ? ಕ್ರಮ ಸಂಖ್ಯೆ ಎಷ್ಟು ಅಕ್ಕ? ಈಗ ಐದೈದು ಕೆಜಿ ಅಕ್ಕಿ ಕೊಡ್ತೀವ ಇಲ್ಲ? ನಾವ್ ಇನ್ನ ಐದು ಕೆಜಿ ಕೊಡ್ತೀವಿ. ಓ, ಬಿಜೆಪಿ ಅವ್ರಿಗೆ ಮೂವತ್ತಾರು ರೂಪಾಯಿ ಕೆಜಿ ಕೊಡ್ತೀವಿ, ಕೊಡ್ರು ಅಯೋಗ್ಯರ ಅಂದ್ರೆ ನಮ್ಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಕೊಡ್ತಾ ಇಲ್ಲ. ಬಿಜೆಪಿಯವರು ಕಳ್ಳರು, ಬಿಜೆಪಿಯವರು ಕಳ್ಳರು. ಬಿಜೆಪಿ ದೇಶಕ್ಕೆ ಕೊಟ್ಟಿದ್ದೇನು ಚಂಬು ಅಲ್ವಾ? ನಮ್ ಸೌಮ್ಯಕ್ಕೆ ಸಪೋರ್ಟ್ ಮಾಡ್ತೀರಾ? ನೋಡಿ, ಮೊನ್ನೆ ಕೂಡ ಕೆಲವೇ ಕೆಲವು ಹೋಟೆಲ್ ಇದಾಯ್ತು. ದಯವಿಟ್ಟು ಒಂದು ಹೆಣ್ಣು ಮಗಳು, ನಿಮ್ ಮನೆ, ನಿಮ್ಮ ಅಕ್ಕ, ನಿಮ್ ತಂಗಿ, ನಿಮ್ ಮಗಳು ಅನ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು. ಮಾಡ್ತೀರಾ ಇಲ್ಲ? ಏ ಎಲ್ರು ಹಿಂಗ ಆಶೀರ್ವಾದ ಮಾಡಿ ಅಕ್ಕಗೆ. ಆ ಜೈ congress.